ವಿರಾಜಪೇಟೆ ಹೊರವಲಯದ ಅಮ್ಮತ್ತಿಯಲ್ಲಿ ನಡೆದ ಗ್ರಾಮ ಸಭೆ ವಿವಿಧ ಸಮಸ್ಯೆಯನ್ನು ಬಗೆಹರಿಸಲು ವಿವಿಧ ಇಲಾಖೆ ಅಧಿಕಾರಿ ವರ್ಗದವರು ಸಭೆಯಲ್ಲಿ ಭಾಗವಹಿಸಿದ್ದರು. ಅಮ್ಮತ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಅಶ್ವಿನಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಆರಂಭದಲ್ಲಿ ಕೃಷಿ ಇಲಾಖೆ ಅಧಿಕಾರಿ ಮೇಘ ಅವರು ಸರ್ಕಾರದ ವತಿಯಿಂದ ತಮ್ಮ ಇಲಾಖೆಯ ವತಿಯಿಂದ ಗ್ರಾಮದ ಸದಸ್ಯರಿಗೆ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಭಾರತಿ ಅವರು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಬಗ್ಗೆ ಮಾಹಿತಿ ನೀಡಿದರು. ಚೆಸ್ಕಾಂ ಇಲಾಖೆಯ ಬಸವರಾಜ್ ಅವರು ಮಾತನಾಡಿ, ತನ್ನ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾ ಬಂದಿದ್ದೇನೆ. ನನ್ನ ಜೊತೆಯಲ್ಲಿ ಮತ್ತಿಬ್ಬರು ಹೆಚ್ಚುವರಿ ಸಿಬ್ಬಂದಿಗಳ ಅವಶ್ಯಕತೆ ಇದೆ. ಚೆಸ್ಕಾಂ ಇಲಾಖೆಯ ವತಿಯಿಂದ ಯಾವುದೇ ಸಂದರ್ಭದಲ್ಲಿ ನಮ್ಮ ಅವಶ್ಯಕತೆ ಕಂಡುಬಂದರೆ ನಮಗೆ ಮಾಹಿತಿ ನೀಡಿದರೆ ತಕ್ಷಣ ಕಾರ್ಯವನ್ನು ಮಾಡಿಕೊಡುತ್ತೇವೆ ಎಂದು ಸಭೆಗೆ ತಿಳಿಸಿದರು. ಕಂದಾಯ ಇಲಾಖೆಯ ಅಧಿಕಾರಿ ಪ್ರವೀಣ್ ಅವರು ಆಗಮಿಸಿ, ಈ ವ್ಯಾಪ್ತಿಯಲ್ಲಿ ಅನೇಕರು ಬೇರೆ ಬೇರೆ ಕಡೆ ನೆಲೆಸಿದ್ದಾರೆ. ಅವರಿಗೆ ವಾಸ ದೃಢೀಕರಣ ಪತ್ರ ನೀಡಲು ಸಾಧ್ಯವಿಲ್ಲ. ಕಾಯಂ ಆಗಿ ನೆಲೆಸಿದರೆ ನಮಗೆ ವಾಸ ದೃಢೀಕರಣ ನೀಡಲು ಯಾವುದೇ ಅಭ್ಯಂತರ ಇರುವುದಿಲ್ಲ. ಅಲ್ಲದೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಸಂಸತ್ ಚುನಾವಣೆ ನಡೆಯುತ್ತದೆ. ಆ ಸಂದರ್ಭದಲ್ಲಿ ತಮ್ಮ ಮನೆಯಲ್ಲಿ ಹದಿನೆಂಟು ವರ್ಷದ ಮಕ್ಕಳಿಗೆ ಮತಯಾಚನೆ ಮಾಡಲು ಹೆಸರು ನೋಂದಾವಣೆ ಮಾಡಿಸುವಂತೆ ತಿಳಿಸಿದರು. ಅಲ್ಲದೆ ಚುನಾವಣೆ ಗುರುತಿನ ಚೀಟಿಯನ್ನು ಪಡೆಯುವಂತೆ ಮಾಹಿತಿ ನೀಡಿದರು. ವಿಳಾಸ ಬದಲಾವಣೆಗೆ ಮುಂದಿನ ಹನ್ನೆರಡು ದಿನಗಳ ಕಾಲ ಅವಕಾಶವಿರುತ್ತದೆ. ಆದ್ದರಿಂದ ಎಲ್ಲ ಸದಸ್ಯರು ವಿಳಾಸ ಅಥವಾ ಗುರುತಿನ ಚೀಟಿಯಲ್ಲಿ ವ್ಯತ್ಯಾಸ ಕಂಡುಬಂದಲ್ಲಿ ಸರಿ ಮಾಡಿಕೊಳ್ಳಲು ಸಲಹೆ ನೀಡಿದರು. ಪೊಲೀಸ್ ಇಲಾಖೆ ವತಿಯಿಂದ ಅಧಿಕಾರಿ ರಾಜೇಶ್ ಆಗಮಿಸಿ, ತಮ್ಮ ಇಲಾಖೆಯು ಹಗಲಿರುಳು ಶ್ರಮಿಸುತ್ತಿರುವ ಸಂಸ್ಥೆ, ನಮ್ಮ ಸಂಸ್ಥೆಗೆ ತಾವು ಯಾವುದೇ ಸಮಸ್ಯೆ ಬಂದಾಗ ಒನ್ ಒನ್ ಟೂ ಅನ್ನು ಸಂಪರ್ಕ ಮಾಡಿ ಎಂದು ತಿಳಿಸಿದರು. ಸಭೆಯಲ್ಲಿದ್ದ ಕೆಲವರು ಸಿದ್ದಾಪುರ, ಇಂಜಿಲಗೆರೆ, ಆನಂದಪುರದಲ್ಲಿ ಮನೋಹರ ಎಂಬ ವ್ಯಕ್ತಿಯು ಅಸಭ್ಯ ವರ್ತನೆ ತೋರುತ್ತಿದ್ದು, ಆತನ ಮೇಲೆ ಕಳೆದ ಆರು ತಿಂಗಳಿನಿಂದ ನಿರಂತರವಾಗಿ ಪುಕಾರು ನೀಡಿದರೂ ಕೂಡ ಆತನ ಮೇಲೆ ಕ್ರಮವನ್ನು ಕೈಗೊಳ್ಳದಿರುವ ಬಗ್ಗೆ ಪ್ರಶ್ನೆ ಮಾಡಿದರು ಮತ್ತು ಅಗತ್ಯವಾದ ಕಡೆ ಪೊಲೀಸ್ ಬ್ಯಾರಿಕೇಡ್ಗಳನ್ನು ಅಳವಡಿಸುವ ಬಗ್ಗೆ ಮತ್ತು ಕೆಲವು ಬಸ್ ಚಾಲಕರು ಪ್ಲಾಸ್ಟಿಕ್ ಕವರ್ನಲ್ಲಿ ಹೂವನ್ನು ತುಂಬಿಸಿ ಕಾವೇರಿ ಹೊಳೆಗೆ ಬಿಸಾಡುತ್ತಿದ್ದಾರೆ, ಅವರ ಮೇಲೆ ಕ್ರಮವನ್ನು ಕೈಗೊಳ್ಳುವಂತೆ ತಿಳಿಸಿದರು. ಅಮ್ಮತ್ತಿ ಗ್ರಾಮದ ಪುಲಿಯೇರಿ, ಆನಂದಪುರದಲ್ಲಿ ಅನೇಕ ವರ್ಷಗಳಿಂದ ಕುಡಿಯುವ ನೀರಿನ ಸರಬರಾಜು ಸಮರ್ಪಕವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಜಲಜೀವನ್ ಮಿಷನ್, ಪ್ರಧಾನಿ ನರೇಂದ್ರ ಮೋದಿಯವರ ಕನಸು ಈ ಭಾಗದಲ್ಲಿ ಕನಸಾಗಿಯೇ ಉಳಿದು ಹೋಗಿದೆ. ಈ ಹಿಂದೆ ಇದ್ದ ಕುಡಿಯುವ ನೀರಿನ ಪೈಪ್ಲೈನ್ಗಳನ್ನು ತೆಗೆದುಹಾಕಲಾಯಿತು. ಹೊಸ ಪೈಪ್ಲೈನ್ ಮಾಡದೆಯೇ ಮತ್ತು ನೂತನ ಕುಡಿಯುವ ನೀರಿನ ಟ್ಯಾಂಕ್ಗಳನ್ನು ಕಟ್ಟಿ ಅದಕ್ಕೆ ಪೈಪ್ಲೈನ್ ನೀಡದೆ ಆ ಟ್ಯಾಂಕ್ಗಳನ್ನು ಕಳಪೆಯಾಗಿ ಮಾಡಿದ್ದಾರೆ ಮತ್ತು ಅದಕ್ಕೆ ವಿದ್ಯುತ್ ಪೂರೈಕೆ ಕೂಡ ಆಗಿಲ್ಲ. ಗುತ್ತಿಗೆ ಪಡೆದ ಸೋಮವಾರಪೇಟೆಯ ಜಯರಾಮ್ ಅವರು ಪೃಥ್ವಿ ಎಂಬುವರಿಗೆ ಮರು ಗುತ್ತಿಗೆ ನೀಡಿದ್ದಾರೆ. ಪೃಥ್ವಿ ಅವರು ಮತ್ತೊಂದು ಗುತ್ತಿಗೆ ನೀಡಿದ್ದರಿಂದ ಈ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ ಎಂದು ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಅಧಿಕಾರಿ ಶಶಿಧರ್ ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಅಲ್ಲದೆ ಮುಖ್ಯ ರಸ್ತೆಗೆ ಗುತ್ತಿಗೆ ಪಡೆದು ಗುತ್ತಿಗೆದಾರ ಜಯರಾಮ್ರನ್ನು ಕರೆಸಬೇಕು, ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು, ಅವರ ಬಿಲ್ ತಡೆ ಹಿಡಿಯಬೇಕು, ಅಲ್ಲದೆ ನಿಮ್ಮನ್ನು ಇಲ್ಲಿಂದ ಕಳಿಸುವುದಿಲ್ಲ ಎಂದು ಗ್ರಾಮದ ಶಿಜು ಅವರು ತಿಳಿಸಿದರು. ಶಿಕ್ಷಣ ಇಲಾಖೆ ಅಧಿಕಾರಿ ಪ್ರವೀಣ್ ಅವರ ಆಗಮಿಸಿ, ನಮ್ಮ ಗ್ರಾಮದಲ್ಲಿ ಎರಡು ಸರ್ಕಾರಿ ಶಾಲೆ ಇದ್ದು, ತಮಿಳು ಇಂಜಿಲಗೆರೆ ಶಾಲೆಯಲ್ಲಿ ಏಳು ವಿದ್ಯಾರ್ಥಿಗೆ ಒಬ್ಬರೇ ಶಿಕ್ಷಕರು, ಕನ್ನಡ ಇಂಜಿಲಗೆರೆ ಶಾಲೆಯಲ್ಲಿ ಐದು ಮಕ್ಕಳು ಮತ್ತು ಓರ್ವ ಶಿಕ್ಷಕರು ಇದ್ದಾರೆ ಎಂದು ತಿಳಿಸಿದರು. ಈ ಶಾಲೆಗಳನ್ನು ಮೇಲ್ದರ್ಜೆಗೆ ಏರಿಸಲು ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಜಾಸ್ತಿ ಮಾಡುವಂತೆ ಮನವಿ ಮಾಡಿದರು.
ವೆಚ್ಚಗಳಿಗೆ ಕಡಿವಾಣ ಹಾಕಿ ನೋಡಿ, ಈಗ ಆನಂದಪುರದಲ್ಲಿ ಆ ನವೀನ್ ಅವರ ಮನೆ ಮುಂದೆ ಇಂದ ಕೆಳಗಡೆ ಇಳಿಯುವಲ್ಲಿ ಪಿ ಡಬ್ಲ್ಯೂ ಡಿ ಇಂದ ಆಗ್ಬೇಕಂತ ಕೆಲಸ ನೀವು ಮಾಡಿಸಿಲ್ಲ ಇವತ್ತು.
ಅವರು ಇಲ್ಲ ಬಿಡ್ತಾ ಇಲ್ಲ ನನ್ನ ಬಾವಿಗೆ ಅಂತ ಅದನ್ನ ತೋರ್ಸ್ಕೊಟ್ಟಿದ್ದಾರೆ. ಅದು ಒಂದು ಪೈಪ್ ಅಲ್ಲಿ ಅವ್ರ ಬಾವಿಯೊಳಗೆ ಹೋಗಿದೆ. ಅದನ್ನ ಅವ್ರಿಗೆ ನೀರ್ ಬೇಡ, ನೀರ್ದು ಕಂದಾಯನ ಅವರು ನಾಲ್ಕೈದು ವರ್ಷದಿಂದ ಕಟ್ಟಿಲ್ಲ, ನೀರ್ ಬರ್ತಾ ಇಲ್ಲ ಅಂತ ಅವ್ರಿಗೆ ಹೇಳಿದ್ದೇವೆ. ಒಂದು ನೀವು ಕನೆಕ್ಷನ್ ಕಟ್ ಮಾಡ್ಲಿಕ್ಕೆ ಅರ್ಜಿ ಕೊಡಿ ಅಂತ. ಅವರು ಅರ್ಜಿ ಇದುವರೆಗೂ ಕೊಟ್ಟಿಲ್ಲ. ಬರೋ ವಾರ ಕೊಡ್ತೇನೆ, ಈಗ ಕೊಡ್ತೇನೆ ಅಂತ ಹೇಳಿ ಇದ್ ಮಾಡ್ತಾ ಇದ್ದಾರೆ. ಈಗ ಮೂರನೇ ಕೈಗೆ ಬಂದಿರ್ತದೆ. ಅಲ್ಲಿ ಆಗಿರುವಾಗ ನಮ್ಗೆ ಅಲ್ಲಿ ಲೇಔಟ್ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಹಳೆ ಇಂಜಿಲ್ ಗೆರೆಯಲ್ಲಿ ಇದೆ ಆಗಿದ್ದು ಗೊತ್ತಿದೆ ಎಲ್ರಿಗೂ, ಕೇಸ್ ಆಯ್ತು. ಆ ರೋಡ್ಗಳು ಇವತ್ತು ಎಂಟಡಿ ಏಳಡಿ ರೋಡ್ಗಳು ಹಾಗೇನೆ ಇದೆ. ಆಗ ನಾವು ಇಲ್ಲಿ ಗ್ರಾಮ ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿದ್ದು, ಇಲ್ಲ ಅದನ್ನ ಲೇಔಟ್ ಮಾಡುವ, ಚೆನ್ನಾಗಿರ್ತದೆ, ದೊಡ್ಡ ರೋಡ್ ಇರಬೇಕು ಅಂತ. ಯಾರು ನಮ್ಗೆ ಇದು ಮಾಡ್ಲಿಲ್ಲ. ಕೇಸ್ ಇತ್ತು, ಕೇಸು ವಾಪಸ್ ಹೋಯ್ತು. ನಮ್ಮೇಲೇನೋ ಒಬ್ರಿಗೆ ನಾವು ಆಗ ಒಬ್ರಿಗೆ ಫಸ್ಟ್ ಮನೆ
ನಲವತ್ತು ಪರ್ಸೆಂಟ್ ಪಂಚಾಯತಿಗೆ ಅದು ಕೊಟ್ಟು ಆ ರಸ್ತೆ, ಈ ಇವರು ಹೇಳಿದಂತ ಇಂಗುಗುಂಡಿ ಇಂಥದ್ದೆಲ್ಲ ಮಾಡದಿದ್ರೆ ಮುಂದೆ ಯಾರ ಕೈಯಲ್ಲೂ ಇದಕ್ಕೆ ಒಂದು ಪರಿಹಾರ ಕಾಣದಂತ ಒಂದು ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಯಾರು ಈ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಸಪೋರ್ಟ್ ಮಾಡಬೇಡಿ, ರಿಸೋರ್ಟ್ ಮಾಫಿಯಾಗಳಿಗೆ ಸಪೋರ್ಟ್ ಮಾಡಬೇಡಿ. ಬೆಟ್ಟ ಕುಂದುಗಳನ್ನ ತಂದು
ಆ ಥರ ಏನಾದ್ರು ಆದರೆ ಮೊದಲು ಬಂದು ನಮ್ಮ ಕೃಷಿ ಇಲಾಖೆಯಲ್ಲಿ ಒಂದು ಅರ್ಜಿ ಕೊಡಿ, ಅದಕ್ಕೊಂದು ಸಬ್ಸಿಡಿ ಅಮೌಂಟ್ ಸಹ ಇರುತ್ತೆ, ಹಂಗೆ ಸವಲತ್ತನ್ನ ಸ್ವಲ್ಪ ಪಡ್ಕೋಬೋದು. ಹಾಗೆ ಅದು ಅಪ್ ಟು ಟೂ ಲ್ಯಾಕ್ ಇದೆ. ಹಾಗೆ ಬ ಈಗ ಭತ್ತ ಹಾರ್ವೆಸ್ಟ್ ಮಾಡಿದಾಗ ಬಣವೆ ಸುಟ್ಟೋಯಿತು ಅಂತಂದ್ರೆ ಮೊದಲು ಎಫ್ ಐ ಆರ್ ಎಲ್ಲ ಮಾಡಿಸಿ ಅದಕ್ಕೊಂದು ಅರ್ಜಿ ಮತ್ತೆ ಬೇಕಾಗಿರೋ ದಾಖಲಾತಿಯನ್ನು ಕೊಟ್ಟರೆ
ಅದು ಪಾರ್ಟಿಷನ್ ಆಗಿರೋದಿಲ್ಲ, ಅದು ದುರಸ್ತಿ ಆಗಿರೋದಿಲ್ಲ, ಇದು ತಂದೆ ಎಕ್ಸ್ಪೈರ್ಡ್ ಆಗಿರುತ್ತೆ.
ಡೆತ್ ಸರ್ಟಿಫಿಕೇಟ್ ಕೊಡಿ,
ಸಾಕಲ್ಲ?
ಡೆತ್ ಸರ್ಟಿಫಿಕೇಟ್ ಕೊಟ್ಟು ನಿಮ್ಮ ಹೆಸರಲ್ಲಿ ಪೂರ್ತಿ ಲ್ಯಾಂಡ್ನ ಹೋಲ್ ಲ್ಯಾಂಡ್ನ ಮಾಡ್ಕೊಡಿ.
ಭೌತಿಕತೆ ಮಾಡಿಸಿ
ಭೌತಿಕತೆ ಮಾಡ್ತಾ ಇರ್ತಾರಲ್ಲ ಕಂದಾಯ, ಅದ್ರಲ್ಲಿ ಮಾಡಿಸಿ. ಇಲ್ಲ ಅಂತಂದ್ರೆ
ಆಮೇಲೆ ನಿಮ್ಮದು ಬಿ ಪಿ ಎಲ್ ಯಾವ್ದು B P L A P L ಯಾರು ಸಹ ಜಾಬ್ ಕಾರ್ಡ್ ಪಡ್ಕೋಬಹುದು. ಅಂದ್ರೆ ಕೆಲಸ ಮಾತ್ರ ಬಿ ಪಿ ಎಲ್ ಅವ್ರಿಗೆ ಮಾತ್ರ ಬರೋದು. ಆದ್ರೆ ನೀವು ಈಗ ಮುನ್ನೂರ ಹದಿನಾರು ರೂಪಾಯಿ ಕೂಲಿ ಅಂತ ಇರೋದು, ಸಮಾನ ಕೂಲಿ ಹೆಂಗಸರಿಗೂ ಗಂಡಸರಿಗೂ ಎಲ್ಲರಿಗೂ. ಇದರಲ್ಲಿ ಬಿ ಪಿ ಎಲ್ ಮತ್ತೆ ಅತಿ ಸಣ್ಣ ರೈತರು, ಸಣ್ಣ ರೈತರು, ಆಮೇಲೆ ಅಂಗವಿಕಲ, ಈ ತರ ಎಸ್ ಸಿ ಎಸ್ ಟಿ ಈ ತರ ಕುಟುಂಬಗಳಿಗೆ
ಇಂಟ್ರೆಸ್ಟ್ ಇದ್ದು ಹೊಸ ನಾನು ಮಾಡ್ತೀನಿ ಅನ್ನೋರು ಸಹ ನಾವು ಅರ್ಜಿ ಕೊಡ್ಬೋದು. ಆಲ್ರೆಡಿ ನಮ್ಮಲ್ಲಿ ಇದೆ, ಇನ್ನೊಂದು ಸ್ವಲ್ಪ ಕಾಂಪೊನೆಂಟ್ ನಾನು ಮಾಡಬೇಕು ಅನ್ನೋರು ಸಹ ಅರ್ಜಿ ಕೊಡ್ಬೋದು.
ಇದು ಎಫ್ ಐ ಡಿಗೆ ದಿನಾಂಕ ಏನೋ ನಿಗದಿ ಇದೆ, ಇಷ್ಟು ದಿನದೊಳಗೆ ಮಾಡಬೇಕು ಅಂತ?
ಅದು ಕಂಟಿನ್ಯೂ ಪ್ರೊಸೆಸ್ ಸರ್, ಬಟ್ ಇರುತ್ತೆ, ಕಂಟಿನ್ಯೂ ಇರುತ್ತೆ. ಬಟ್ ಬರಗಾಲಕ್ಕೆ ಡಿಕ್ಲೇರ್ ಆಯಿತು ಅಂತಂದ್ರೆ ಎಫ್ ಐ ಡಿ ಮುಖಾಂತರ ಕೊಡಬೇಕು ಅಂತ ಒಂದು ಗೌರ್ಮೆಂಟ್ ಇದೆ, ಅದಕ್ಕೋಸ್ಕರ.
ಇನ್ಸ್ಪೆಕ್ಷನ್ ಮಾಡ್ತೀರಾ? ಯಾರು ಕೆಲಸ ಮಾಡಿದ್ದಾರೆ ಅಥವಾ ಯಾರು ಮಾಡಿದ್ದಾರೆ ಅಥವಾ ನೀವು ಬಂದು ನೋಡ್ತೀರಾ ಕೆಲಸ ಮಾಡುವಾಗ? ಈಗ ಪಂಚಾಯತ್ ಒಂದು ಆಯ್ತು, ಈಗ ಉದ್ಯೋಗ ಖಾತ್ರಿಯಲ್ಲಿ ಒಂದು ಸ್ಯಾಂಕ್ಷನ್ ಆಯ್ತು.
ನೋಡ್ತೀರಾ ಈಗ ಎರಡು ಎರಡು ಫೋಟೋ ಆಗಬೇಕು, ಬಯೋಮೆಟ್ರಿಕ್ ಆಗಬೇಕು.
ಅದೇ ಈಗ ಈಗ ಪಂಚಾಯತಿ ಒಂದು ಈಗ ಗ್ರಾಮ ಸಭೆಯಲ್ಲಿ ಒಂದು ಒಂದು ಕೆಲಸಕ್ಕೆ ಅಂಗೀಕಾರ ಆಯ್ತು, ಅದು ಕೆಲಸ ನಡೀತಾ ಇದೆ. ಈಗ ಅದು ಉದ್ಯೋಗ ಖಾತ್ರಿ ಕಾರ್ಡ್ ತಗೊಂಡವರು ಮಾತ್ರ ಕೆಲಸ
ಕಾರ್ಯಕ್ರಮಗಳು ಕಂದಾಯ ಇಲಾಖೆಯಿಂದ ನಡೀತಾ ಇದೆ.
ಅದರ ಬಗ್ಗೆ ಮಾಹಿತಿ ಮತ್ತು ಕೆಲವು ಪ್ರಮುಖ ಯೋಜನೆಗಳ ಬಗ್ಗೆ ಈಗಾಗಲೇ ನಾನು ಹೇಳ್ತೇನೆ. ಆ, ಬಹಳ ಪ್ರಮುಖವಾಗಿ ಈಗ ಕೃಷಿ ಅಧಿಕಾರಿಯವರು ಮಾಹಿತಿ ಕೊಟ್ಟರು ಫ್ರೂಟ್ಸ್ ಬಗ್ಗೆ. ಅವರು ಸ್ವಲ್ಪ ಶಾರ್ಟ್ ಆಗಿ ಅದನ್ನು ಮುಗಿಸಿದ್ರು. ಆದ್ರೆ ಅದರ.
ಆದರೆ ನಲವತ್ತು ಪರ್ಸೆಂಟ್ ಪಂಚಾಯತಿಗೆ ಅದು ಕೊಟ್ಟು ಆ ರಸ್ತೆ, ಈ ಇವರು ಹೇಳಿದಂತ ಇಂಗುಗುಂಡಿ ಇಂಥದ್ದೆಲ್ಲ ಮಾಡದಿದ್ರೆ ಮುಂದೆ ಯಾರ ಕೈಯಲ್ಲೂ ಇದಕ್ಕೆ ಒಂದು ಪರಿಹಾರ ಕಾಣದಂತ ಒಂದು ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಯಾರು ಈ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಸಪೋರ್ಟ್ ಮಾಡಬೇಡಿ, ರಿಸೋರ್ಟ್ ಮಾಫಿಯಾಗಳಿಗೆ ಸಪೋರ್ಟ್ ಮಾಡಬೇಡಿ. ಬೆಟ್ಟ ಪೂಜೆ
ಆವರೇಜ್ ಆಗಿ ತೆಗೆದಾಗ ಐದು ಪರ್ಸೆಂಟ್ ಟೆನ್ ಪರ್ಸೆಂಟ್ ಬರುತ್ತೆ. ಪ್ಲಸ್ ಐದು ಐವತ್ತೈದು ಯೂನಿಟ್ ಮಾತ್ರ ಅವರಿಗೆ ಎಲಿಜಿಬಲ್ ಬರುತ್ತೆ ಸರ್.
ಅದೇ ಹಾಗೆ ಇನ್ನೂರು ಯೂನಿಟ್ ಅಂತ ಇಲ್ಲ, ಇಲ್ಲ, ಅದು ಕರೆಕ್ಟ್.
ಇಲ್ಲ ಸರ್, ಇನ್ನೂರು ಯೂನಿಟ್ ಬರ್ಲಿಕ್ಕಿಲ್ಲ. ಅದು ಏನು ಅವ್ರಿಗೆ ಐವತ್ತೈದು ಬರುತ್ತೆ, ಐವತ್ತಾರು ಯೂಸ್ ಮಾಡಿದ್ರು ಐವತ್ತೈದು ಸರ್ಕಾರದಿಂದ ಮೈನಸ್ ಆಗುತ್ತೆ. ಈ ಒಂದು ಯೂನಿಟ್ಗೆ ಏನ್ ಬಿಲ್ ಬರುತ್ತೆ ಅದನ್ನ ಗ್ರಾಹಕ ಕಟ್ಟಲೇಬೇಕಾಗುತ್ತೆ ಸರ್.
ಇಂಗ್ಲೀಷ್ ಮೀಡಿಯಂ ಮಾಡೋದ್ರ ಬಗ್ಗೆ ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಈಗ ಇಂಗ್ಲೀಷ್ ಮೀಡಿಯಂ ಮಾಡಿದ್ದೀವಿ ನಮ್ಮ ವಿರಾಜಪೇಟೆ, ವಿರಾಜಪೇಟೆ ಅಂದರೆ ವಿರಾಜಪೇಟೆ, ಪೊನ್ನಂಪೇಟೆ ಎರಡು ತಾಲೂಕು ಒಂದೇ, ನಮಗೆ ಒಂದೇ ಶೈಕ್ಷಣಿಕ ಇದು ದೊಡ್ಡ ತಾಲೂಕು. ಅಲ್ಲಿ ಕೆಲವು ಶಾಲೆಗಳಿಗೆಲ್ಲ, ಉದಾಹರಣೆಗೆ ಬೇಟುಹಳ್ಳಿ, ಕೆ ಪಿ ಎಸ್ ಪೊನ್ನಂಪೇಟೆ, ಇನ್ನೂ ಸಾಕಷ್ಟು ಶಾಲೆಗಳಲ್ಲಿ, ಕೆಲವು ಶಾಲೆಗಳು ಕರಡಿಗೋಡು, ಇಲ್ಲಿ ಮಕ್ಕಳ ಸಂಖ್ಯೆ ಒಂದು ಮಿನಿಮಮ್ ಅಂತ ಮಾಡ್ತಾರೆ ನಿಮಗೆ. ಆ ಮಕ್ಕಳ ಸಂಖ್ಯೆ ಆದ.
ದಾಖಲಾಗೋದಕ್ಕೆ ಒಪ್ಕೋತಾರೆ. ಕೆಲವು ಮಕ್ಕಳು ಇಲ್ಲ, ನಾನು ಪ್ರೈವೇಟ್ ಶಾಲೆಗಳಿಗೆ ದಾಖಲಾಗ್ತೀನಿ ಆಗ್ತೀನಿ ಅಂತ ಹೇಳ್ತಾರೆ. ಆ ಮಕ್ಕಳು ಖಾಸಗಿ ಶಾಲೆಗಳಿಗೆ ಹೋಗ್ತಾರೆ.
ನಿಮಗೇನಾದರೂ ಒಂದು ಪರಿಹಾರ ಕಾಣಬೇಕು ಅಂತಂದ್ರೆ ನೀವಾಗಿ ಡೈರೆಕ್ಟ್ ಬಂದು ರೈಟಿಂಗಲ್ಲಿ ಬರೆದು ಕೊಡೋದಿದಲ್ಲ, ಅದು ಬಹಳ ಉತ್ತಮ. ರೈಟಿಂಗಲ್ಲಿ ಬಂದು ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಬರೆದು ಕೊಡಿ. ಅದರಂತೆ ನಾವು ಅದಕ್ಕೆ ಯಾವ ಕಾನೂನು ಪ್ರಕಾರ ಯಾವ ಸೆಕ್ಷನ್.